ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಇದೊಂದು Hyundai Santro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಹಲೋ.
ಮಾಡಲ್ ಎಷ್ಟೊಂದೇ ಗಾಡಿ?
ಎರಡ್ ಸಾವಿರದ ಆರು.
ಓನರ್ಶಿಪ್ ಎಷ್ಟೈತೆ?
ಓನರು ಅದು ಐದು ಅನ್ಸುತ್ತೆ ಸರ್.
ಐದು ಓನರ್ ಆಗಿದ್ದಾರಾ?
ಹಾ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ ಹಾ ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹ್ಮ್.
ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತಾರು ಡಿಸೆಂಬರ್ ತನಕ ಇದೆ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾ.
ಲೋನ್ ಏನಿದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು ನೋಡಿಲ್ಲ ಸರ್, ಅಬ್ಸರ್ವ್ ಮಾಡಿಲ್ಲ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹಲೋ.
ಫೀಚರ್ಸ್ ಇಂಟೀರಿಯರ್ ಗಾಡಿದು ಏನು ಬರ್ತದೆ ಫೀಚರ್ಸ್?
ಅದೇ A C, power window, power steering ಇದೆ.
hmm. ಹ್ಮ್.
ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಆ, ನೀವು ಎಲ್ಲ ಸೀಟ್ ಕವರ್ ಎಲ್ಲ ಹೊಸವು.
ಟೈರ್ಗಳು?
ಟೈರ್ಗಳೆಲ್ಲ ನೈಂಟಿ ಪರ್ಸೆಂಟ್ ಇದೆ ಸರ್, ಹೊಸವೇ.
ಏಯ್ಟಿ ಪರ್ಸೆಂಟ್ ಇದಾವ?
ಹಾ.
ನೈಂಟಿ ಪರ್ಸೆಂಟ್ ಐತೆ ಟೈರ್ಗಳು?
ಹಾ, ನೈಂಟಿ ಪರ್ಸೆಂಟ್ ಇದೆ.
ಹ್ಮ್.
ವಿತ್ ಸ್ಟೆಪ್ನಿ.
ಹ್ಮ್.
ಹ್ಮ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಹದಿನಾರು ಬರ್ತಾ ಇದೆ ಸರ್.
ಪೆಟ್ರೋಲಾ?
ಹಾ, ಪೆಟ್ರೋಲ್ ಹದಿನಾರು ಹದಿನೇಳು, ಲಾಂಗಲ್ ಜಾಸ್ತಿ ಬರುತ್ತೆ, ಒಂದ್ ಎರಡು ಕಿಲೋಮೀಟರ್.
ಹೌದಾ?
ಹಾ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಇಲ್ಲ ಸರ್, ಒರಿಜಿನಾಲಿಟಿ ಇದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಲೊಕೇಶನ್ ಹಾಸನ್ನು.
ಹಾಂ.
ಹಾಸನಲ್ಲಿ ತಣ್ಣೀರ್ಹಳ್ಳ ಅಂತ ಇದೆ ಸರ್.
ಹಾಸನಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಲ್ಲೇ ಸಿಟಿಲೇ ಅದು, ಎರಡ್ ಕಿಲೋಮೀಟರ್ ಆನ್ the way.
ಹೌದಾ?
Hmm.
Okay, rate ಎಷ್ಟು ಹೇಳ್ತೀರಿ ಗಾಡಿಗೆ?
ಬೆಂಗಳೂರು ಮಂಗಳೂರು. ಅದೇ ಒನ್ ಫಾರ್ಟಿ ಫೈವ್ ಇದೆ ಸರ್.
ಹ್ಮ್.
ಸ್ವಲ್ಪ ಬಾರ್ಗೇನ್ ಮಾಡೋಣ ಬಂದ್ರೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂತ.
ಫೈನಲ್ ಅದೇ ಕಸ್ಟಮರ್ ಬಂದ್ರೆ ನೋಡಿ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಒಂದು ಹೇಳ್ಬಿಡು, ಒಂದು final price.
one thirty One thirty ಕೊಡ್ತೀವಿ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ?
ಹಾ.
ಫೈನಲ್ ಅಲ್ವಾ ಇದು?
Final sir.
ಮಾಡಲ್ ಎಷ್ಟು ಅಂದ್ರಿ?
ಎರಡ್ ಸಾವಿರದ ಆರು.
ಎರಡು ಸಾವಿರದ ಆರು, ಸಿಂಗಲ್ ಓನರಾ?
ಸಿ ಅಲ್ಲ, ಸಿಂಗಲ್ ಅಲ್ಲ, ಐದನೇ ಓನರ್.
ಐದು ಓನರು.
ಹ್ಮ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir, okay, thanks.
Okay, thank you.